ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಸಾಸಲು ಹೋಬಳಿ ಹೊಸಲೆ ಗ್ರಾಮ ಪಂಚಾಯತಿ ಮಾಕ್ಲಿ ಗ್ರಾಮದಲ್ಲಿದ್ದೀವಿ. ನಾನು ಇವತ್ತು ಇಲ್ಲಿಗೆ ಬಂದಿದ್ದ ಉದ್ದೇಶ ಏನು ಅಂತಂದರೆ, ರಮೇಶ್ ಎಂಬುವ್ರಿಗೆ ಕರಡಿ ಕಚ್ಚೈತೆ, ಕರಡಿ ದಾಳಿ ಮಾಡೈತೆ ಅಂದಾಗ ಒಂದು ವಿಡಿಯೋ ಮಾಡೋಣ ಅಂತ ಬಂದೆ. ಇಲ್ಲಿನ ರೈತರು ನನಗೆ ಗಮನಕ್ಕೆ ತಂದರು, ಈ ಬೆಂಕಿ ರೋಗ ಆಗೈತೆ ಜೋಳಕ್ಕೆ, ಉದ್ದಾಗಿ ಬೆಳೆದ್ಬಿಟ್ಟೈತೆ ಅಷ್ಟೇ ಜೋಳ, ಎಲ್ಲಿ ಕೂಡ ಜೋಳದ ತೆನೆ ಬಂದಿಲ್ಲ, ಬರೀ ಉದ್ದಕ್ಕೆ ಬೆಳ್ಕೊಂಡು ಹೋಗೈತೆ ಅಷ್ಟೇ, ತೆನೆ ಇಲ್ಲ. ಕಾರಣ ಏನು ಅಂತಂದರೆ ಬೆಂಕಿ ರೋಗದಿಂದ ಜೋಳದ ಬೆಲೆ ಇಲ್ಲ ಈ ಸಾರಿ. ಅದಕ್ಕೋಸ್ಕರನೇ ಇಲ್ಲಿ ರೈತರಿದ್ದಾರೆ, ಅವ್ರ ಹತ್ರ ನಾನು ಮಾತನಾಡಿಸ್ತೀನಿ.
ಎಲ್ಲ ಬೆಂಕಿ ರೋಗ ಬಂದು ಹೊರ್ಟೋಗ್ಬಿಟ್ಟಿದೆ ಸರ್. ಏನೂ ಇಲ್ಲ, ಮಳೆ ನೋಡಿರೂ ಇಲ್ಲ.
ಜೋಳ
ಏನು ಮಾಡಬೇಕು ಅನ್ನೋದೇ ನಮಗೆ ಗೊತ್ತಾಗ್ತಾ ಇಲ್ಲ. ಅದರಿಂದ ರೈತರು ಏನಾಗಿ ಹೋಗ್ಬೇಕು ಅಂತ, ಏನು ಹೇಳ್ಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಪರಿಹಾರ ಕೊಡಬೇಕು ಅಂತ.
ಪರಿಹಾರ ಮಾಡಿಕೊಡ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ. ಪ್ರತಿಯೊಬ್ಬರದ್ದು ಈ ಥರನೇ ಆಗಿರೋದು ಜೋಳದೊಲ.
ನೀವು ಎಷ್ಟು ದಿನ ಆಗೈತಿ ಜೋಳ ಹಾಕಿ?
ಸರ್ 3 ತಿಂಗಳಾಗಿದೆ ಸರ್.
ಹಾಂ
3 ತಿಂಗಳಿಂದ ಇಷ್ಟು ದಿವಸ ಮಳೆ ಜಾಸ್ತಿ ಹಿಡ್ಕೊಂಡಿತ್ತು, ಅದರಿಂದ
ಹಾಂ
ಬೆಳೆದಿದೆ.
ಚೆನ್ನಾಗೇ ಇತ್ತು.
ಹ್ಞೂ
ಮಳೆ ಕಡಿಮೆ ಆಗೋದ್ಮೇಲೆ ಹಿಂಗೆ ಥರ ಬೆಂಕಿ ರೋಗ ಬಂದ್ಬಿಟ್ಟು ಎಲ್ಲ ಹಿಂಗೆ ಹಾಳಾಗಿ ಹೋಗ್ಬಿಟ್ಟಿದೆ ಸರ್.
ಹ್ಞೂ
ನಾವು ರೈತರು ಏನರಿಂದನೂ ನಮಗೆ ಇಕ್ಕಿರೋ ಬೆಳೆ ದುಡ್ಡು ಸಮೇತ ಸಿಗ್ತಾ ಇಲ್ಲ ಸರ್ ನಮಗೆ. ಅದರಿಂದ ಏನೋ ನಷ್ಟ ಪರಿಹಾರ ಕಟ್ಕೊಡ್ತೀರಾ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಹ್ಞೂ
ಎಲ್ಲ ನಷ್ಟ ಆಗಿರೋದ್ರಿಂದ
ಅಂದರೆ ಈಗ ಮಳೆ ಇಲ್ಲದೆ ಇದ್ದಿದ್ದಕ್ಕೆ ಬೆಂಕಿ ರೋಗ.
ಬೆಂಕಿ ರೋಗ ಬಂದಿದೆ ಸರ್. ಎಲ್ಲ ಬೆಂಕಿ ರೋಗ ಬಂದ್ಬಿಟ್ಟು ತೆನೆನೇ ಇಲ್ದಂಗೆ ಎಲ್ಲ ಈ ಥರ ಸೀಡೆ ಬಂದ್ಬಿಟ್ಟು ಕರೆ ಕಪ್ಪುದು ಏನು ಬಿದ್ದುಬಿಟ್ಟು ಎಲ್ಲ ರೋಗ ಬಂದ್ಬಿಟ್ಟು ಹೊರಟೋಗ್ಬಿಟ್ಟಿದೆ.
ಹ್ಞೂ
ಅದರಿಂದ ಏನಾದರೂ ಮಾಡಿ ನಮಗೆ ಪರಿಹಾರ ಮಾಡಿಕೊಡ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ಸರ್ಕಾರದವ್ರು ಪರಿಹಾರ ಕೊಡ್ತಾರ?
ಕೊಡಬೇಕು ಅಂತಾನೆ ಸರ್ ಕೇಳ್ಕೊತಾ ಇರೋದು ನಾವು.
ಹಾಂ
ಕೊಡಬೇಕು ಅಂತಾನೆ ನಾವು ಕೇಳ್ಕೊತಾ ಇದ್ದೀವಿ. ರೈತರು ಏನು ಸಿಗುತ್ತೆ ಸರ್, ಬೆಳೆ ಇಕ್ಬಿಟ್ಟು ಎಲ್ಲ 1,500 ಮೊಡಕೆ, 1,500 ಲಾಗೋಡು ಒಂದು ಮೂಟೆ ಹಾಕ್ಬಿಟ್ಟು ನಾವೇನು ಉದ್ಧಾರ ಆಗಿದ್ದೀವಿ ಅಂತ ನಾವು ಕೇಳ್ಕೋಬೇಕು.
ಹ್ಞೂ
ಅದರಿಂದ ಗೌರ್ಮೆಂಟು ಪರಿಹಾರ ಕೊಡಬೇಕು ಅಂತಾನೆ ಕೇಳ್ಕೊತಾ ಇದ್ದೀವಿ ನಾವು. ಅದ್ ನೋಡಿ ಸರ್, ನೀವೇ ನೋಡಿ ಎಲ್ಲ ಹೇಗಿದೆ ಅಂತ. ಪ್ರತಿಯೊಂದು ರೈತರದ್ದೆಲ್ಲ ಈ ಥರನೇ ಆಗೋಗ್ಬಿಟ್ಟಿರೋದು, ಎಲ್ಲ ನಷ್ಟ ಆಗ್ಬಿಟ್ಟು ಎಲ್ಲ ಅನ್ಯಾಯ ಆಗ್ತಾ ಇದ್ದೀವಿ ನಾವು. ಅದರಿಂದ ನೀವು ಗೌರ್ಮೆಂಟ್ ಅವ್ರನ್ನ ನಾವು ಕೇಳ್ಕೊತಾ ಇರೋದು ಇಷ್ಟೇ. ನಮ್ಮ
ಬೆಳೆ ಬಂದಿದ್ದರೆ ಒಂದು ಎಕರೆಗೆ ಎಷ್ಟು ಕ್ವಿಂಟಾಲ್ ಆಗೋದು ಈ ಜೋಳ?
ಸರ್ ಎಕರೆಗೆ 10 ಕ್ವಿಂಟಲ್ ಸರ್ ಅಷ್ಟೇ.
8ರಿಂದ 9.
ಬೆಳೆ ಬಂದು ಚೆನ್ನಾಗಿ ರೋಗ ಪಾಗ ಏನು ಇಲ್ದಿದ್ರೆ 10 ಕ್ವಿಂಟಲ್ ಆಗೋದು ಸರ್. ಅಲ್ಲ ಸರ್, 1,500 ರೂಪಾಯಿ ಮೊಡಕೆ, 1,500 ರೂಪಾಯಿ ಲಾಗೋಡು. ಈ ರೈತರಿಗೆ ಒಂದ್ ಹೆಣ್ಣಾಳ್ಗೆ 400 ರೂಪಾಯಿ, ಗಂಡಾಳ್ಗೆ 700 ರೂಪಾಯಿ. ಒಂದ್ ಎಕರೆಗೆ 3 ಮೂಟೆ ಜೋಳ ಬೆಳೆಯಲ್ಲ. ಬಂಗಾರ ನೋಡಿದ್ರೆ 15,000 ಮಾಡ್ಬಿಟ್ಟವ್ರೆ ರೈತರು. ಬಂಗಾರ ತರಕ್ ಆಗದ ನನ್ನಂತ ಹೆಂಗ್ಸು ಮದ್ವೆ ಮಾಡಿ ಮದ್ವೆ ಮಾಡಿ ಮಗನ್ಗೆ ಅಂದ್ರೆ ತಗೊಂಡೋಗಿ ಅರಿಶಿನ ಬೋಟ್ ಕಟ್ಬಿಟ್ಟು ಕರ್ಕೊ ಬರ್ಬೇಕಾಗ್ತೈತೆ. ಒಂದ್ ಹೆಣ್ಣಿಗೆ ಬಂಗಾರ 30 ಗ್ರಾಮ್ ಇಕ್ಬೇಕು, 50 ಗ್ರಾಮ್ ಇಕ್ಬೇಕು ಅಂತಾರೆ. 15,000 ರೂಪಾಯಿ ಗ್ರಾಮ್ ಬಂಗಾರ ಆದ್ರೆ ನಾವ್ ಏನ್ ತಂದಿಕ್ಬೇಕು? 30,000 ರೂಪಾಯಿ 30 ಗ್ರಾಮ್ ಬಂಗಾರ ಅಂದ್ರೆ 3.5 ಲಕ್ಷ 4 ಲಕ್ಷ ಬೇಕು. ನಾವ್ ದುಡಿಯೋದು ಒಬ್ರು ಇಬ್ರು ದುಡಿತೀವಿ. ಗಂಡ್ ಮಕ್ಳಿಗೆ ಇಬ್ರಿಗೆ ಮದ್ವೆ ಮಾಡ್ಬೇಕು, ಒಂದ್ ಹೆಣ್ಮಗು ಮದ್ವೆ ಮಾಡ್ಬೇಕು, ಅವ್ರಿಗೆ ಡೆಲಿವರಿ ಮಾಡ್ಬೇಕು, ಎಲ್ಲಾ ಮಾಡ್ಬೇಕು. ಅಳಿಯ ನಮ್ಗೆ 20,000 ಬೇಕು ಅಂದ್ರು ಕೊಡ್ಬೇಕು, 10,000 ಬೇಕು ಅಂದ್ರು ಕೊಡ್ಬೇಕು. 50,000 50 ಗ್ರಾಮ್ ಬಂಗಾರ ಇಕ್ಕಿ ಮದುವೆ ಮಾಡಿದ್ರು ಅವ್ರು ಒಂದ್ ದಿವಸ ಇರ್ಸ್ಕೊಂತಾರೆ, ತಿರ್ಗ್ ದಿವಸ ಓಡ್ ಕಳಿಸ್ತಾರೆ. ಸೊಸೆನ್ ತರ್ಬೇಕು ಅಂದ್ರೆ 50 ಗ್ರಾಮ್ ಬಂಗಾರ ಬೇಕು ನಮ್ಗೆ. 50 ಗ್ರಾಮ್ ಬಂಗಾರಗೆ 15,000 ರೂಪಾಯಿ ಮಾಡ್ಯವ್ರೆ. 15,000 ರೂಪಾಯಿ ಗ್ರಾಮ್ ಆದ್ರೆ ನಾವು ತಂದು ಮಾಡೋದೇನು, ತಾಳಿ ಕಟ್ಟೋದೇನು, ಮದ್ವೆ ಖರ್ಚೇನು, ಚೌಟ್ರಿಗೇನು, ಇವೆಲ್ಲ ಏನ್ ಮಾಡ್ಬೇಕು ನಾವು? ರೈತರೆಲ್ಲ ನಾಶನೇ. ಗೌರ್ಮೆಂಟ್ ಎಲ್ಲದ್ರಾಗೂ ಉದ್ಧಾರನೇ. ಒಂದ್ ಓಟ್ ಹಾಕ್ಲಿಲ್ಲ ಅಂದ್ರೆ ಅಮ್ಮ ಅಪ್ಪ ಅಂತ ಕೇಳ್ಕೊಂತಾರೆ, ಕಾಲಕ್ ಬೀಳ್ತಾರೆ, ಎಲ್ಲಾ ಮಾಡ್ತಾರೆ. ಇವಾಗ ಹೋಗಿ ಕೇಳಿದ್ರೆ ನಮ್ದೇನು ಇಲ್ಲ, ಎಲ್ಲ ಅಷ್ಟೇ ಮಾಡೋದು. ಡಿ ರಾಜ್ ಮುನ್ರಾಜರು ಬಂದ್ಬಿಟ್ರು, ಕೇಳ್ಬಿಟ್ರು, ಒಂದ್ ಓಟ್ 3-3 ಸಾವಿರ ರೂಪಾಯಿ ಹಾಕ್ಬಿಟ್ರು, ಹಾಕ್ರಮ್ಮ ನಮ್ಗೆ ಓಟು ಅಂತ ಕೇಳ್ಬಿಟ್ರು. ತಿರ್ಗ್ ನೋಡಿದ್ರೆ ಏನಾಗೈತೆ ಹಳ್ಳಿ ಜನ, ಏನಾಗ್ಯಾವ್ರೆ ಹೆಂಗವ್ರೆ ಅನ್ನೋದು ಒಂದ್ ದಿವ್ಸಕ್ಕೂ ಬಂದ್ ಕೇಳಲಿಲ್ಲ. ಸೀರೆ ಕೊಡ್ತೀನಿ, ಕೂಸ ಕೊಡ್ತೀನಿ, 100 ರೂಪಾಯಿ ಸೀರೆನೆ 50 ರೂಪಾಯಿನೂ ಸೀರೆನೆ. ನಾನು ಅಣ್ಣ, ನಿಮ್ಮ ಅಣ್ಣ, ನಾನ್ ನಿಮ್ಮ ಬಂಧು ಬಳಗ ಎಲ್ಲಾರು ಹೇಳ್ತಾರೆ. ಊರಾಗ ಮೆಂಬರ್ ಅವ್ರು ಗೆಲ್ತಾರೆ, ತೆಟ್ಟೆಗ್ ಊಟನೂ ತಿಂಬಾರಲ್ಲ, ನಮ್ಗೆ ಓಟ್ ಹಾಕ್ರಮ್ಮ ಅಂತ ಕೇಳೋರಲ್ಲ. ಇವಾಗ ಹೋಗಿ ಕೇಳಿರೆ ನನ್ನ ಕೆಲ್ಸ ಆಗ್ಬೇಕು ಅಂತ ಕೇಳಿರೆ, ಇರಮ್ಮ ಹಂಗೆ ನಿಂದೇನೆ ನೋಡ್ಬೇಕೆ, ನಮ್ದು ಎಷ್ಟೈತೆ ಅಂತ ಕೇಳ್ತಾರೆ. ಅವ್ರು ಬರೋದ್ ನೋಡ್ಕೊಂತಾರೆ ಅಷ್ಟೇ. ನಮ್ ರೈತರನ್ನ ವಿಚಾರಿಸೋ ನನ್ನ ಮಕ್ಕಳೇ ಇಲ್ಲ. ನಾವು ರೈತರು ಮಾಡಿ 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 ನೆಲ್ಲ ಮೊಟ್ಟಿ ಸೇರಿ ಹೋಗ್ತಾ ಇದ್ದೀವಿ. ಅವ್ರು ಮಾತ್ರ ಗೌರ್ಮೆಂಟ್ ಉದ್ಧಾರ ಆಗ್ತೈತೆ. ಪ್ರತಿ ಒಂದು ರೇಟೆ ನಮ್ ತಾಗಿರೋದೆಲ್ಲ ಕಮ್ಮಿನೇ. ನಮ್ ತಾಗಿರೋದು 5 ರೂಪಾಯಿ, ಅವ್ರ ತಾಗಿರೋದು 15 ರೂಪಾಯಿ. 10ಕ್ಕೆ 10 ಲಾಭ, ನಮ್ದು ನಷ್ಟ. ಏನ್ ಮಾಡ್ಬೇಕು ನಾವು? ರೈತರು ನೇಣು ಹಾಕಬೇಕು, ಸಾಯ್ಬೇಕು, ಅಷ್ಟೇ ಇರೋದು ಸರ್. ನಮ್ಮ ಹತ್ರ ಏನೂ ಇಲ್ಲ. ಅವರೆಲ್ಲ ಉದ್ಧಾರ ಮಾಡ್ತೀವಿ ನಾವು, ಅದು ಮಾಡ್ತೀನಿ ಇದು ಮಾಡ್ತೀನಿ, ಗೆಲ್ಲದಂಗೆ ಎಲ್ಲಾರು ಮಾಡ್ತಾರೆ. ಸಿದ್ದರಾಮಯ್ಯ 2000 ಹಾಕ್ತಾ ಇದ್ದೀನಮ್ಮ ನಾನು, ಗೆಲ್ರಮ್ಮ ಹಾಕ್ತಾ ಇದ್ದೀನಿ, ಓಟ್ ಹಾಕ್ರಮ್ಮ ಓಟ್ ಹಾಕ್ರಮ್ಮ. ಸಿದ್ದರಾಮಯ್ಯ 2000 ಹಾಕ್ತಾನೆ, 4000 ಕಿತ್ಕೊಂತಾವನೆ. ಪ್ರತಿಯೊಬ್ರು ಈ ತನನೇ ಮಾಡ್ತಾ ಇರೋದು ನಮ್ಮನ್ಗೆ. ಯಾರು ನಮ್ಮನ್ನು ಉದ್ಧಾರ ಮಾಡಿಲ್ಲ, ರೈತರನ್ನ ಯಾರು ಉದ್ಧಾರ ಮಾಡಿಲ್ಲ. ಬೆಳೆಯೋದು ನಾವು ಟಮಾಟೆ ಹಣ್ಣು ಬೆಳಿಬೇಕು ಅಂದ್ರೆ 50,000 ಖರ್ಚು ಬರ್ತೈತಿ. ಲಾಸ್ಟ್ಗೆ ಎಷ್ಟು? 3 ರೂಪಾಯಿ ಕೆಜಿ, 10 ರೂಪಾಯಿ ಕೆಜಿ. ಏನು ಉದ್ಧಾರ ಆಗೋದು ನಾವು? ರೈತರು ತಿಂದು ಹಾಳಾಗಿ ಹೋಗ್ತಾ ಇದ್ದೀವಿ ಹೊರತು ಉದ್ಧಾರ ಆಗಿರೋದು ಯಾವ್ದ್ರಾಗೂ ಇಲ್ಲ. ಎಲ್ಲ ಹಂಗೆ ಮಾಡಿ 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 ನಮ್ಮನ್ನ ನಾಶನ ಮಾಡಿಬಿಟ್ಟಿದ್ದಾರೆ ರೈತರನ್ನ. ನಾವು ಏನು ಮಾಡಬೇಕು ಅಂತ ಕೇಳ್ಕೊಂಡ್ರೆ, ಹೋಗಮ್ಮ ಆ ಕಡೆ, ನಿಂದೇನಮ್ಮ ಚಪ್ಪಲಿ ಬಿಡತ್ತಾಗ ನಮ್ಮನ್ನ ಬಿಡ್ತಾರೆ ಜನಗಳನ್ನ. ಓಟ್ ಬಂತು ಎಲೆಕ್ಷನ್ ಅಂದ್ರೆ ನೋಡು, ನತ್ತಿ ಮೇಲೆ ಕುಂಡ್ರಸ್ಕೊಂತಾರೆ ನಮ್ಮನ್ನ, ಕುಂಡ್ರಸ್ಕೊಂಡು ಮೆರವಣಿಗೆ ಮಾಡ್ತಾರೆ. ಓಟ್ ಹಾಕಿದ್ಮೇಲೆ ನೀನ್ಯಾರೋ ನಾನ್ಯಾರೋ ನಿಮ್ಮಪ್ಪ ಯಾರೋ ಅಂತಾರೆ. ಮುದುಕರ್ನ ತೊಳ್ಳಾಕ್ಬಿಡ್ತಾರೆ, ಬೇಕಾದ್ರೆ ತೊಳ್ಕೊಂಡು ಹೋಗ್ತಾ ಇದ್ದಾರೆ, ಬಿದ್ದೋಗಿದ್ದಾರೆ ನೋಡಿ ಸರ್ ಅಂದ್ರೆ, ಆ ಎತ್ತಮ್ಮ ನಮ್ಗೇನ್ ಸಂಬಂಧ, ನಿಮ್ ಸಂಬಂಧ ಅಂತ ಹೋಗ್ತಾರೆ. ಆ ಥರ ಇದೆ ಸರ್ ಗೌರ್ಮೆಂಟು.
ಅದು ಗೌರ್ಮೆಂಟ್ ನಷ್ಟ ಆಗಿಲ್ಲ, ನಾವು ನಾಶ ಆಗಿದ್ದೀವಿ ಅಂತ ತಿಳ್ಕೊಬಾರ್ದು. ಗೌರ್ಮೆಂಟ್ ನಾಷ್ಟ ಆಗೋಗ್ಬಿಟ್ಟೈತೆ, ನಾವು ರೈತರು ಎಲ್ಲ ಉದ್ಧಾರ ಆಗ್ಬಿಟ್ಟಿದ್ದೀವಿ. ಗೌರ್ಮೆಂಟು ಉದ್ಧಾರ ಆಗ್ತಾ ಇಲ್ಲ, ಹಾಳಾಗ್ ಹೋಗ್ತಾ ಐತೆ. ನಾವು ರೈತರು ಉದ್ಧಾರ ಆಗ್ತಾ ಇದ್ದೀವಿ. ಆ ಥರ ಮಾಡ್ತಾವ್ ರೈತರಿಗೆ ಗೌರ್ಮೆಂಟು. ಏನಾದ್ರೂ ಬೆಳೆ ಇಲ್ಲ ಪೈರಿಲ್ಲ ಅಂತ ನಾವು ಉದ್ಧಾರ ಕೇಳಕ್ ಹೋದ್ರೆ ಬಾ ಬಾ ಬಡ್ಕೊಂಡು ನಾವೇ ಬರ್ಬೇಕು, ಪಾಲ್ಡಲ್ಲಿ ಬಾಟ್ಲು ಕುಡ್ಕೊಂಡು ಸಾಯ್ಬೇಕು. ಪ್ರತಿಯೊಂದು ಅಷ್ಟೇ ಇರೋದು. ನಾವೇನ್ ಮಾಡಕ್ಕಾಗ್ತೈತೆ? ನಾವೇನು ಮಾಡಕ್ಕಾಗಲ್ಲ. ನಾವ್ ಕೇಳಕ್ಕೂ ಇಲ್ಲ, ಬಿಡಕ್ಕೂ ಇಲ್ಲ. ಕೇಳಿದ್ರೆ ನಷ್ಟ, ಇದ್ ಮಾಡಿರೋ ನಷ್ಟ. ಸಾಯ್ಬಿಟ್ಟು ಮಣ್ಣು JCB ತಂದು ಮಣ್ಣಾಗಿ ಮುಚ್ಚಿಸ್ಕೋಬೇಕು. ಅಷ್ಟೊಂದೈತೆ ನಮ್ಗೆ ರೈತರಿಗೆ. ಯಾ ಗೌರ್ಮೆಂಟ್ ಸರ್, ಗುಡ್ ಗೌರ್ಮೆಂಟು ಅಂತ ಕೊಟ್ಟಿದ್ದಾರೆ ಅಷ್ಟೇ. ಗೌರ್ಮೆಂಟ್ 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 ಗೌರ್ಮೆಂಟ್, ಎಲ್ಲಾ ಗೌರ್ಮೆಂಟೇ, ಏನೊಂದು ಇಲ್ಲ ಗೌರ್ಮೆಂಟ್ನಿಂದ. ಅದಕ್ಕ ಸುಮ್ಮನೆ ಗೌರ್ಮೆಂಟ್ ಜೈ ಜೈ ಅಂತ ಜೈಕಾರಗಳು ಮಾಡ್ತಾರೆ ಜನಗಳಿಗೆ. ಜನಗಳೊಂದು ಜೈಕಾರ ಮಾಡ್ಕೊಂಡು ಗೆಲ್ಲದಂಕ ಬುದ್ಧಿ ಇಲ್ದ ಅಮಾಯಕರು ನಾವು ರೈತರು. ಅವ್ರು ಹೇಳ್ದಂಗೆ ಕೇಳಬೇಕು, ಅವ್ರು ಹಾಕ್ದಾಗ ಚಪ್ಪಲಾಗ ಹಾಕಿಸ್ಕೋಬೇಕು, ಇಲ್ಲಾಂದ್ರೆ ಇದ್ರಾಗ ಹಾಕಿಸ್ಕೋಬೇಕು, ಪರ್ಕೆಗೆ ಬಡಿದ್ರು ಬಡ್ಸ್ಕೋಬೇಕು, ತೊಳ್ಕೊಂಡು ಹೋದ್ರು ತೊಳಸ್ಕೋಬೇಕು.
ಸಾಕ ಈ ರೋಡ್ ನೋಡ್ರಿ ಸರ್, ಹೆಂಗ್ ಓಡಾಡೋದ್ ನಾವು ಈ ರೋಡ್
ಹಂಗೈತೆ ನಮ್ಮ ಪರಿಸ್ಥಿತಿ. ಆ ಥರ ಮಾಡಿದ್ದಾರೆ. ಎಲ್ಲ ಗೆಲ್ಲದಂಕ ಗೆದ್ದು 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 ಮ್ಯಾಲಿದ್ದಾರೆ ಸರ್ ಅವರೆಲ್ಲ.
ರೋಡ್ ನೋಡ್ರಿ ಸಾಕು ಊರಾಗೆ.
ನಾವೆಲ್ಲ ಕೆಳಗೆ ಇದ್ದೀವಿ, ಭೂಮಿಯಾಗಿದ್ದೀವಿ.